ಬಬ್ಬುಸ್ವಾಮಿ ದೇವಸ್ಥಾನದ ಹುಂಡಿ ಹಣ ಕದ್ದು ವ್ಯಕ್ತಿ ಪರಾರಿಯಾಗುತ್ತಿದ್ದಂತೆ ಪವಾಡ ಎಂಬಂತೆ ಬಸ್ ಸಿಗದೆ ನಿಲ್ದಾಣದಲ್ಲೇ ಮಲಗಿದ್ದ ಕಳ್ಳ ಇಪ್ಪತ್ನಾಲ್ಕು ಗಂಟೆಯೊಳಗೆ ಹಿಡಿದುಕೊಟ್ಟ ದೈವ. ಉಡುಪಿಯ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಪವಾಡ ನಡೆದಿದ್ದು, ಮಾತು ಕೊಟ್ಟಂತೆ ದೈವ ಕಳ್ಳನನ್ನು ಹಿಡಿದುಕೊಟ್ಟು ಭಕ್ತರಲ್ಲಿ ಅಚ್ಚರಿ ಮೂಡಿಸಿದ ಘಟನೆ ಚಿಟ್ಪಾಡಿ ಕಸ್ತೂರಿಬಾ ನಗರದ ಬಬ್ಬುಸ್ವಾಮಿ ಸನ್ನಿಧಾನದಲ್ಲಿ ನಡೆದಿದೆ. ಜೂನ್ ನಾಲ್ಕರ ನಡುರಾತ್ರಿ ದೇವಸ್ಥಾನದ ಕಾಣಿಕೆ ಡಬ್ಬಿ ಒಡೆದು ಕಳ್ಳತನ ಮಾಡಲಾಗಿತ್ತು. ಮರುದಿನ ಅಂದರೆ ಜೂನ್ ಐದರಂದು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದ್ದು, ಕಳ್ಳತನ ಬೆಳಕಿಗೆ ಬರುತ್ತಿದ್ದಂತೆ ಭಕ್ತರಿಂದ ಸಾಮೂಹಿಕ ಪ್ರಾರ್ಥನೆ ನಡೆದಿತ್ತು. ಸನ್ನಿಧಾನದಲ್ಲಿ ಕಳ್ಳತನ ಮಾಡಿದರೆ ಅಪಪ್ರಚಾರವಾಗುವುದಿಲ್ಲವೇ ಎಂದು ದೈವಕ್ಕೆ ಪ್ರಶ್ನೆ ಹಾಕಲಾಗಿತ್ತು. ಇಪ್ಪತ್ನಾಲ್ಕು ಗಂಟೆಯೊಳಗೆ ಕಳ್ಳನನ್ನು ಹುಡುಕಿಕೊಡುವುದಾಗಿ ದೈವ ಅಭಯ ನೀಡಿತ್ತು. ಪ್ರಾರ್ಥನೆಯ ಬಳಿಕ ಜೂನ್ ಆರರಂದು ಬೆಳಗ್ಗೆ ಕಳ್ಳ ಪತ್ತೆಯಾಗಿದ್ದಾನೆ. ಕಳವು ಮಾಡಿದ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಂಧಿಸಲಾಗಿದೆ. ಕಳವು ಮಾಡಿ ನಗರದಿಂದ ಪರಾರಿಯಾಗಲು ಬಸ್ ನಿಲ್ದಾಣಕ್ಕೆ ತೆರಳಿ ಅಲ್ಲಿ ಕಾಯುತ್ತಿದ್ದ ವೇಳೆ ಈತ ಸಿಕ್ಕಿಬಿದ್ದಿದ್ದು, ಪವಾಡವೆಂಬಂತೆ ಬಸ್ ನಿಲ್ದಾಣದಲ್ಲಿ ಆಟೋ ಚಾಲಕರೊಬ್ಬರು ಆತನನ್ನು ಕಂಡು ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಈತ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಲಗಿದ್ದ ಸಿಸಿಟಿವಿಯಲ್ಲಿ ಕಳ್ಳನ ವಿಡಿಯೋ ನೋಡಿದ್ದ ಆಟೋ ಚಾಲಕ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ ಎಂದು ಗೊತ್ತಾಗಿದೆ. ದೋಚಿದ ಹಣದೊಂದಿಗೆ ಬಾಗಲಕೋಟೆಗೆ ಹೋಗಲು ತಯಾರಿ ಮಾಡಿಕೊಂಡು ಬಸ್ ನಿಲ್ದಾಣಕ್ಕೆ ಬಂದಿದ್ದು, ಅಂದು ಬಸ್ ಸಿಗದ ಕಾರಣ ಬಸ್ ಸ್ಟ್ಯಾಂಡ್ನಲ್ಲಿ ಉಳಿದುಕೊಂಡಿದ್ದ ಎನ್ನಲಾಗಿದೆ.
ಪ್ರಸಿದ್ಧವಾದ ಒಂದು ಕ್ಷೇತ್ರ, ಬಹಳಷ್ಟು ನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ ಉಳ್ಳಂತಹ ಈ ಒಂದು ಕ್ಷೇತ್ರ, ಬಹಳಷ್ಟು ಭಕ್ತಾದಿಗಳು ಬರುವಂತಹ ಒಂದು ಕ್ಷೇತ್ರ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಕ್ಷೇತ್ರ ಕಸ್ತೂರ್ಬಾ ನಗರ. ಇಲ್ಲಿ ಬಹಳಷ್ಟು ವಿಶೇಷವಾದ ಏನು ಭಕ್ತರು ಬೇಡಿಕೆ ಇದೆ, ಆ ಬೇಡಿಕೆಗಳನ್ನ ನೆರವೇರಿಸುವಂತಹ ಒಂದು ಕ್ಷೇತ್ರ ಇದು. ಹಾಗಾಗಿ ಅನೇಕ ಭಕ್ತರು ಈ ಈ ಕ್ಷೇತ್ರಕ್ಕೆ ಆಗಮಿಸಿ ಆಗಮಿಸಿದ್ದಾರೆ. ಮತ್ತೆ ಬಹಳ ಒಂದು ವಿಶೇಷವಾದ ವಿಜೃಂಭಣೆಯಿಂದ ಇಲ್ಲಿಯ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಈ ಸಂದರ್ಭದಲ್ಲಿ ಒಂದು ಒಂದೆರಡು ಪ್ರಸಂಗಗಳಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣ ಮಟ್ಟಿನ ಕಳ್ಳತನ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಒಂದೆರಡು ದಿವಸಗಳ ಹಿಂದೆ ಕೂಡ ಒಂದು ಕಳ್ಳತನ ಈ ಕ್ಷೇತ್ರದಲ್ಲಿ ನಡೆಯಿತು. ಆ ಹೀಗೆ ಆಗುವಾಗ ನಾವು ಇಲ್ಲಿ ಒಂದು ದೇವರ ದರ್ಶನ ನಡೆಯುವಂತಹ ಕಾರ್ಯಕ್ರಮ ಅದು ಅದರ ನಂತರ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಇರ್ತೇವೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಜನರು ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಅವರ ಏನು ಬೇಡಿಕೆಗಳಿದೆ ಅದನ್ನೆಲ್ಲ ನೆರವೇರಿಸಿ ನೆರವೇರಿಸಿಕೊಡುವಂತಹ ಈ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಳವಾದ್ರೆ ಅದನ್ನ ಅದರ ಜವಾಬ್ದಾರಿ ಯಾರು ಹೊರುವಂತದ್ದು. ಈ ಸಂದರ್ಭದಲ್ಲಿ ಎಲ್ಲರೂ ಭಕ್ತರು ಸೇರಿ ಒಂದು ಪ್ರಾರ್ಥನೆಯನ್ನು ಆ ದರ್ಶನದ ಸಮಯದಲ್ಲಿ ಮಾಡಿದೆವು. ಈ ಒಂದು ಕಳ್ಳತನ ಏನಾಗಿದೆ ಇದನ್ನ ಪತ್ತೆ ಹಚ್ಚಿ ಇದನ್ನು ಕೊಡಬೇಕು ಎಂಬ ಎಂಬುದನ್ನು ನಾವು ಪ್ರಾರ್ಥನೆ ಸಲ್ಲಿದ್ದೇವೆ. ಈ ಹಿಂದೆ ಕೂಡ ಏನಾಯ್ತು ಅಂತ ಹೇಳಿದ್ರೆ, ಒಂದು ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನೀರಿನ ಅಭಾವ ಇಲ್ಲದೆ ಅಭಾವದ ಸಂದರ್ಭದಲ್ಲಿ ನಾವೆಲ್ಲ ಭಕ್ತರು ಸೇರಿ ಇಲ್ಲಿ ಒಂದು ಬೋರ್ವೆಲ್ ಮಾಡುವಂತ ಸಂದರ್ಭದಲ್ಲಿ ಕೂಡ ನೀರು ಸಿಗ್ಲಿಲ್ಲ. ಆ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸಿ, ದೇವರೇ ಕೊನೆಯದಾಗಿ ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಈ ಒಂದು ಸಂದರ್ಭದಲ್ಲಿ ಒಂದು ನೀರಿನ ಒಂದು ಸೆಳೆಯನ್ನು ನಮಗೆ ತೋರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲಿ ಆ ಬೋರ್ವೆಲ್ ತೆಗೆಯುವಂತ ಆ ಕ್ಷಣದಲ್ಲಿ ಭೂಮಿಯಿಂದ ಅಳತನಕ್ಕೆ ನೀರು ಬಿಗಿದು ಎಲ್ಲರಿಗೆ ಒಂದು ಸಂತೋಷವನ್ನು ಮಾಡಿದಂತಹ ಮಹಿಮೆ ಎಲ್ಲರಿಗೆ ಗೊತ್ತಿದೆ. ಅದೇ ಸಂದರ್ಭದಲ್ಲಿ ಈ ಈ ಸಲ ಸಹ ದೈವ ದರ್ಶನದಲ್ಲಿ ನಾವು ಪ್ರಾರ್ಥನೆ ಮಾಡಿದೆವು. ಆಗ ದೈವದ ನುಡಿಯಾಯ್ತು ಅಂತ ಹೇಳಿದ್ರೆ, ಆ ಕಳ್ಳನನ್ನು ಬಿಡಿಸಿಕೊಡುವಂತಹ ಜವಾಬ್ದಾರಿ ನಂದು, ನಿಮ್ಮ ಪ್ರಾರ್ಥನೆಗೆ ನಾನು ಒಲಿದು ಈ ಒಂದು ಕೆಲಸವನ್ನು ನಾನು ಮಾಡಿಸಿ ತೋರಿಸ್ತೇನೆ ಎಂಬ ಅಭಯವನ್ನು ನೀಡಿದರು. ಆ ಪ್ರಕಾರವಾಗಿಯೇ ಆ ಮರುದಿವಸ ಬೆಳಿಗ್ಗೆ ಆ ಕಳ್ಳತನ ಮಾಡಿದವ ಏನ್ ಮಾಡಿದ ಅಂತ ಹೇಳಿದ್ರೆ, ಹೋಗಿ ಬಸ್ ಸ್ಟ್ಯಾಂಡ್ ನಲ್ಲಿ ಎಲ್ಲೋ ದೂರ ಹೋಗ್ಲಿಕ್ಕೆ ಅಲ್ಲಿ ಎಲ್ಲೋ ಎಲ್ಲೋ ಮಲಗಿರ್ಬೇಕು. ನಮ್ಮ ನಮ್ಮ ಭಕ್ತರು ಅಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅವನನ್ನು ನೋಡಿ ನಮ್ಮ ಸಿ ಸಿ ಕ್ಯಾಮರಾದಲ್ಲಿ ಅದು ಸೆರೆಯಾಗಿತ್ತು. ಹಾಗಾಗಿ ಅವನನ್ನು ಹುಡುಕಿ ಅಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಡುವಂತ ಕೆಲಸವನ್ನು ಮಾಡಿದೆವು. ತಕ್ಷಣ ಪೊಲೀಸರು ಸ್ಪಂದಿಸಿ ಅವನನ್ನ ಬಂಧಿಸಿ ಬಂಧಿಸಿದ್ರು. ಬಂಧಿಸಿ ಇಲ್ಲಿಗೆ ಕರ್ಕೊಂಡು ಬರುವಾಗ ಅವನೇ ಕಳ್ಳ, ಈ ಒಂದು ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದ್ದು ಎಂಬುದನ್ನ ಒಂದೆರಡು ದಿವಸದ ಒಳಗೆ ಕಳ್ಳತನ ಮಾಡಿದ ಒಂದೆರಡು ದಿವಸದ ಒಳಗಾಗಿಯೇ ಆ ಬಬ್ಬು ಸ್ವಾಮಿ ನಮ್ಗೆಲ್ಲರಿಗೂ ಭಕ್ತರಿಗೆ ತೋರಿಸಿಕೊಟ್ಟಿದ್ದಾರೆ. ಆದ್ರಿಂದ ಪೊಲೀಸ್ನವರು ಅವರನ್ನ ಹಿಡಿದು ಮುಂದಿನ ಈ ಒಂದು ಕಾನೂನು ಕ್ರಮ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ನಿದರ್ಶನ ಏನಂತ ಹೇಳಿದ್ರೆ, ಬಬ್ಬು ಸ್ವಾಮಿ ಈ ಒಂದು ಕಸ್ತೂರ್ಬಾ ನಗರದ ಬಬ್ಬು ಸ್ವಾಮಿಯನ್ನು ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರು ಯಾರು ವಿನಂತಿ ಮಾಡಿಕೊಳ್ತಾರೆ, ಅದನ್ನ ತಕ್ಷಣವಾಗಿ ಮಾಡಿಕೊಳ್ಳುವಂತಹ ಶಕ್ತಿ ಈ ಕ್ಷೇತ್ರಕ್ಕಿದೆ ಎಂಬುದನ್ನ ಈ ಒಂದು ಪ್ರಕರಣ ಸಾಬೀತುಪಡಿಸಿದೆ ಎಂಬುದನ್ನ ಸಾರ್ವಜನಿಕರಿಗೆ ತಿಳಿಸಲು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.